Let's cook ಚಾನಲ್ಗೆ ಸ್ವಾಗತ. ಇವತ್ತಿನ ರೆಸಿಪಿ ಒಂದು ಮನೆ ಮದ್ದು. ಕೆಮ್ಮು ಮತ್ತು ಜ್ವರಕ್ಕೆ ಇದನ್ನು ಒಂದು ಸಲ ಮಾಡಿ ಮೂರು ಸಲ ಕುಡಿದ್ರೆ ಕೆಮ್ಮು ಮಾಯ. ಬೇಕಾಗುವ ಪದಾರ್ಥ: ಒಂದು ಈರುಳ್ಳಿ, ಒಂದು ಚಿಕ್ಕ ಶುಂಠಿ, ಎರಡು ಎಸಳು ಬೆಳ್ಳುಳ್ಳಿ ಮತ್ತು ಬೆಲ್ಲ ಮತ್ತು ಕರಿಮೆಣಸಿನ ಪುಡಿ, ಜೀರಿಗೆ. ನಾನೀಗ ಎರಡು ಲೋಟ ನೀರನ್ನು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೇನೆ. ಅದಕ್ಕೆ ನಾನು ಆಗ ನಾನು ತೋರಿಸಿದೆಲ್ಲ ಆ ನೀರುಳ್ಳಿಯನ್ನು ಕಟ್ ಮಾಡಿ ಹಾಕ್ತಾ ಇದ್ದೇನೆ. ಅದೇ ರೀತಿ ಶುಂಠಿಯನ್ನು ಜಜ್ಜಿ ಹಾಕ್ತಾ ಇದ್ದೇನೆ. ಬೆಳ್ಳುಳ್ಳಿ ಮತ್ತು ಜೀರಿಗೆಯನ್ನು ಸಹ ಒಟ್ಟಿಗೆ ಹಾಕ್ತಾ ಇದ್ದೇನೆ. ಜೀರಿಗೆ ಹಾಕಿದ್ದು ತೋರಿಸ್ತಿಲ್ಲ, ಜೀರಿಗೆ ಸಹ ಇಲ್ಲೇ ಹಾಕೊಳ್ಳಿ. ಜೊತೆಗೆ ಮನೆಯಲ್ಲಿ ಸಾಂಬಾರು ಬಳ್ಳಿ ಗಿಡ ಇತ್ತು, ಅದರದ್ದೊಂದು ನಾಲ್ಕೈದು ಎಲೆಯನ್ನು ತಗೊಂಡಿದ್ದೇನೆ. ಹಾಗೆಯೇ ಅಮೃತ ಬಳ್ಳಿ ಎಲೆ, ಅಮೃತ ಬಳ್ಳಿಯದ್ದು ಎಲೆ ಕೂಡ ನಾಲ್ಕೈದು ತಗೊಳ್ಳಿ. ಇದು ಜ್ವರಕ್ಕೆಲ್ಲ ತುಂಬ ಒಳ್ಳೆಯದಾಗುತ್ತೆ. ಹಾಗೆಯೇ ನಮ್ಮನೆ ಹಿತ್ತಲಲ್ಲಿ ತುಳಸಿ ಗಿಡ ತುಂಬ ಹುಲುಸಾಗಿ ಬೆಳೆದಿದೆ ನೋಡಿ, ತುಂಬ ತುಳಸಿ ಗಿಡ ಇದೆ. ಅದರದ್ದೊಂದು ಹತ್ತು ಎಲೆ, ಹತ್ತು ಹನ್ನೆರಡು ಎಲೆ ತಗೊಳ್ಳಿ. ವೀವರ್ಸ್, ಈ ಎಲ್ಲ ಸೊಪ್ಪು ನಿಮ್ಮ ಮನೆಯಲ್ಲಿ ಇಲ್ಲದಿದ್ದರೆ ಟೆನ್ಷನ್ ಮಾಡ್ಕೊಳ್ಬೇಡಿ. ನಮ್ಮ ಮನೇಲಿ ಅಮೃತ ಬಳ್ಳಿ ಇಲ್ಲ, ಸಾಂಬಾರು ಬಳ್ಳಿ ಇಲ್ಲ ಅಂತ ಎಣಿಸ್ಕೊಳ್ಬೇಡಿ. ನಿಮಗೆ ಯಾವುದು ಎಲೆ ಇದರಲ್ಲಿ ಯಾವ ಸಹ ಇದ್ದರೆ ಅದನ್ನು ಹಾಕ್ಕೊಳ್ಳಿ. ನಮ್ಮ ಮನೇಲಿ ಎಲ್ಲ ಇತ್ತು, ಅದಕ್ಕೆ ನಾನು ಹಾಕ್ಕೊಳ್ತಾ ಇದ್ದೇನೆ. ಇಂಪಾರ್ಟೆಂಟಾಗಿ ಅದೇ ಬೆಳ್ಳುಳ್ಳಿ, ಶುಂಠಿ ಆಗ ತೋರಿಸಿದೆ ನಾನು, ಅದೇ ಇಂಪಾರ್ಟೆಂಟ್. ಇದನ್ನು ಸಹ ಇದ್ದರೆ ಹಾಕ್ಕೊಳ್ಬೋದು. ತುಳಸಿ ಗಿಡ ಮಾಮೂಲಿ ಎಲ್ಲರ ಮನೆಯಲ್ಲಿ ಇರುತ್ತೆ. ನೆಕ್ಸ್ಟ್ ಇದಕ್ಕೆ ನಾನು ಮಜ್ಜಿಗೆ ಸೊಪ್ಪು ಅಂತ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಈ ಥರ ಮಜ್ಜಿಗೆ ಸೊಪ್ಪು ಅಂತ ಬರ್ತದೆ. ಇದರ ಎರಡು ಎಲೆಯನ್ನು ತಗೊಂಡು ಕಟ್ ಮಾಡಿ ಕಷಾಯಕ್ಕೆ ಹಾಕಿ ಬೇಯಿಸಬೇಕಾಗ್ತದೆ. ನೋಡಿ, ಈ ಎಲ್ಲ ಎಲೆಗಳನ್ನು ಒಂದು ಪಾತ್ರೆಗೆ ಹಾಕಿ ಸ್ವಲ್ಪ ನೀರು ಹಾಕಿ ಸ್ವಲ್ಪ ಉಪ್ಪು ಹಾಕಿ ಒಂದು ಐದು ನಿಮಿಷ ಇಡಬೇಕಾಗ್ತದೆ. ಏನಾದರೂ ಹುಳ ಇದ್ದರೆ ಹಾಗೆ ಹಾಗೆ ಇಡಬೇಕಾಗ್ತದೆ. ಆನಂತರ ಇದನ್ನು ನಾವು ಚೆನ್ನಾಗಿ ತೊಳೆದು ಆಗ ಕಷಾಯ ಮಾಡ್ತಿದ್ದೇವಲ್ಲ ಆ ಪಾತ್ರೆಗೆ ಹಾಕಬೇಕು. ನೋಡಿ, ಈಗ ಒಟ್ಟಿಗೆ ಬೇಯಿಸಬೇಕು. ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸಬೇಕು. ಹತ್ತು ನಿಮಿಷ ಆದ ನಂತರ ಆಗ ನಾನು ಪೆಪ್ಪರ್ ಪೌಡರ್ ತೋರಿಸಿದೆಲ್ಲ, ಪೆಪ್ಪರ್ ತೋರಿಸಿದೆಲ್ಲ ಅದರ ಪೌಡರ್ ಮಾಡಿ ಹಾಕ್ಕೊಳ್ಬೇಕು ಈ ಥರ. ಹಾಗೆ ಸ್ವಲ್ಪ ಬೆಲ್ಲ, ಬೆಲ್ಲ ಎಷ್ಟು ಬೇಕಂತ ನಿಮ್ಮ ಇಷ್ಟ ಪ್ರಕಾರ ಹಾಕ್ಕೊಳ್ಳಿ.
ಈಗ ನಾವು ಈಗ ಸಹ ಮುಚ್ಚಳ ಮುಚ್ಚಿ ಇನ್ನೊಂದು ಹತ್ತು ನಿಮಿಷ ಬೇಯಿಸಬೇಕು. ಯಾಕಂದರೆ ಎರಡು ಲೋಟ ನೀರದ್ದದ್ದು ಅರ್ಧ ಲೋಟ ನೀರಿಗೆ ಬರಬೇಕು. ನೋಡಿ, ಈಗ ಇದು ಚೆನ್ನಾಗಿ ಬೇಯ್ದಿದೆ. ಟೋಟಲಿ ಒಂದು ಇಪ್ಪತ್ತೈದು ನಿಮಿಷ ಬೇಯಬೇಕಾಗ್ತದೆ. ನೋಡಿ, ಈಗ ಅದನ್ನೆಲ್ಲ ಎಲೆಯನ್ನೆಲ್ಲ ಸೋಸಿ ಖಾಲಿ ನೀರು ಬೇಕಾಗಿರೋದು. ನೋಡಿ, ಎರಡು ಲೋಟ ನೀರು ಹಾಕಿದ್ದೆ, ಈಗ ಖಾಲಿ ಅರ್ಧ ಲೋಟ ಕಷಾಯ ನಮಗೆ ಸಿಕ್ಕಿದೆ. ಕೆಮ್ಮು ಮತ್ತು ಜ್ವರಕ್ಕೆ ಒಂದು ಮನೆ ಮದ್ದು ವೀವರ್ಸ್, ನೀವು ಮನೆಯಲ್ಲಿ ಮಾಡಿ. Thank you.